Beyond Boundaries ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಈ ವಿಡಿಯೋದಲ್ಲಿ RCB ಅಭಿಮಾನಿಗಳು ಯಾವಾಗಲೂ RCBಗೆ ಲಾಯಲ್ ಅನ್ನೋದನ್ನ ಒಂದೊಳ್ಳೆ ಸಾಕ್ಷಿ ಸಹಿತ ತಿಳಿಸ್ತೀನಿ. ಹೌದು, Royal challengers Bengaluru ಮೊದಲ ಸೀಸನ್ನಿಂದಲೂ ಈ ಸೀಸನ್ವರೆಗೂ IPL trophy ಗೆದ್ದಿಲ್ಲ. ಫೈನಲ್ವರೆಗೆ ಹೋಗಿದ್ರೂ ಟ್ರೋಫಿಯನ್ನ ಪಡೆಯುವಲ್ಲಿ ಸತತ ವಿಫಲವಾಗಿದೆ. ಆ ನೋವು ಇನ್ನೂ ತಂಡದಲ್ಲಿದೆ. ಆದರೆ ಅಭಿಮಾನಿಗಳು ಮಾತ್ರ ಎಂದಿಗೂ RCBಯನ್ನ ಕೈಬಿಟ್ಟಿಲ್ಲ. ಸೀಸನ್ನಿಂದ ಸೀಸನ್ಗೆ ಫ್ಯಾನ್ಸ್ ಹೆಚ್ಚಾಗಿದ್ದಾರೆ ವಿನಃ ಬಿಟ್ಟು ಹೋಗಿಲ್ಲ. ನಂಬಿಕೆಯ ಅಭಿಮಾನಿಗಳು ಎಂಥವರು ಅನ್ನೋದಕ್ಕೆ ಇಲ್ಲೊಂದು ನಿದರ್ಶನವೇ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಕಂಟೆಂಟ್ ಕ್ರಿಯೇಟರ್ ಆಗಿರುವ ಮಹಾರಾಷ್ಟ್ರದ sarthak sachdeva ಅನ್ನುವರು ಪ್ರಯೋಗ ಮಾಡಿದ್ದಾರೆ. ಅದು RCB fans ಬಗ್ಗೆ ಪ್ರಯೋಗ ಮಾಡಿ ಬಿಗ್ ಶಾಕ್ಗೆ ಒಳಗಾಗಿದ್ದಾರೆ. ಲಾಯಲ್ ಫ್ಯಾನ್ಸ್ ಅಂದ್ರೆ ಏನು ಅಂತ ತಿಳಿಯಲು ಮುಂದಾದ sarthak sachdeva ತನ್ನ ಬ್ಯಾಂಕ್ ಅಕೌಂಟ್ ಇರುವ QR code printout ತೆಗೆದುಕೊಂಡಿದ್ದಾರೆ. ಇದರ ಕೆಳಗೆ RCBಗೆ ಶುಭವಾಗಲು 10 ರೂಪಾಯಿ ಪಾವತಿಸಿ, ಡೊನೇಟ್ ₹10 for RCB good luck ಅಂತ ಟ್ಯಾಗ್ ಲೈನ್ ಬರೆದಿದ್ದಾರೆ. ಬಳಿಕ virat kohli ಫೋಟೋ ಜೊತೆ QR code printout ಅನ್ನ ಜೆರಾಕ್ಸ್ ಮಾಡಿಸಿ ನಗರದ ರಸ್ತೆ ರಸ್ತೆಗಳ ಬದಿಗಳಲ್ಲಿರುವ ಗೋಡೆ, ಕರೆಂಟ್ ಕಂಬ, ಆಟೋ, ಬಸ್ಸು, ಕಾರು, ಮರಗಳಿಗೆ ಹೀಗೆ ಎಲ್ಲ ಕಡೆಗೂ ಅಂಟಿಸಿದ್ದಾರೆ. ಅಂಟಿಸಿರೋದೇ ತಡ ಪೋಸ್ಟನ್ನ ನೋಡಿದ ಎಷ್ಟೋ RCB ಅಭಿಮಾನಿಗಳು 10 ರೂಪಾಯಿ ಫೋನ್ ಪೇ ಮಾಡಿದ್ದಾರೆ. ಹೀಗೆ RCB fans PhonePe ಮಾಡಿದ ಹಣ ಒಂದೇ ದಿನದಲ್ಲಿ ಒಟ್ಟು 1200 ರೂಪಾಯಿ ಆಗಿತ್ತು ಅಂತ ಸ್ವತಃ sarthak sachdeva ವಿಡಿಯೋದಲ್ಲಿ ಹೇಳ್ಕೊಂಡಿದ್ದಾರೆ. ಈ ಬಗ್ಗೆ ಮಾತನಾಡಿರುವ sarthak sachdeva, ನಿಜವಾಗ್ಲೂ ಜನರು ಇದನ್ನ ಇಷ್ಟೊಂದು ಸೀರಿಯಸ್ ಆಗಿ ತೆಗೆದುಕೊಳ್ತಾರೆ ಅಂತ ಗೊತ್ತಿರಲಿಲ್ಲ. ತಮಾಷೆಗಾಗಿ ನಾನು ಇದನ್ನ ಕ್ರಿಯೇಟ್ ಮಾಡಿದ್ದೆ ಅಷ್ಟೆ. RCBಗೆ ಶುಭವಾಗಲಿ ಅಂತ ಹೇಳುವ ಅಭಿಮಾನಿಗಳಿಂದ ಒಂದೇ ದಿನದಲ್ಲಿ 1200 ರೂಪಾಯಿ ನನ್ನ ಬ್ಯಾಂಕ್ ಅಕೌಂಟ್ಗೆ ಬಂದಿದೆ ಅಂತ ತಿಳಿಸಿದ್ದಾರೆ. Royal challengers Bengaluru ತಂಡ 18 ವರ್ಷಗಳಿಂದ ಟ್ರೋಫಿ ಗೆಲ್ಲದಿದ್ರೂ ಎಂದೂ ಮರೆಯದಂತಹ ಅಭಿಮಾನಿಗಳನ್ನ ಗಳಿಸಿರೋದು ಟ್ರೋಫಿಗಿಂತ ದೊಡ್ಡದು ಅಂತ ಇಲ್ಲಿ ಹೇಳಬಹುದು. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋ ಮೂಲಕ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಿರಿ.